Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶನಿವಾರದ ವ್ಲಾಗ್. ಟೈಮ್ ಡೇ ಟು ಟೈಮ್ ಅಲ್ಲ, ಸಾರಿ, ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗ್ತಾ ಬಂತು. ಡೇಟು ಇವತ್ತು ಹನ್ನೆರಡು. ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಲಿಲ್ಲ. ಬರ್ತಡೇ ಆದಮೇಲೆ ಏನೂ ವ್ಲಾಗೇ ಮಾಡಲಿಲ್ಲ. ಬರ್ತಡೇ ಆಯಿತು, ನೆಕ್ಸ್ಟ್ ಡೇ ಸಾನು ಕೂಡ ಊರಿಗೆ ಹೋದ್ಲು. ಇನ್ನು ನಾನು ಸೀರೆ ತಂದಿದ್ನಲ್ವ, ಅದೆಲ್ಲ ಕ್ರಿಯೇಟಿವಿಟಿ ಮೈಂಡ್ ಓಡಿಸಿ ಬ್ಲೌಸ್ ಸ್ಟಿಚ್ ಮಾಡಿದೆ. ಬ್ಲೌಸ್ ಹೇಗೆ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ಬ್ಲೌಸ್ ಮಾತ್ರ. ಫಸ್ಟ್ ಟೈಮ್ ಟ್ರಯಲ್ ಮಾಡಿದ್ದೆ, ಅಂದರೆ ಫುಲ್ ನೆಕ್ ಇಟ್ಕೊಂಡು ಸ್ಟಿಚ್ ಮಾಡಿದ್ದೀನಿ. ಅದು ಹೇಗೆ ಬಂದಿದೆ ಅಂತಲೂ ತೋರಿಸ್ತೀನಿ. ಅದ್ರ ಜೊತೆಗೆ ಒಂದು ಡ್ರೆಸ್ನು ಕೂಡ ಸ್ಟಿಚ್ ಮಾಡ್ಕೊಂಡೆ. ಅಂದರೆ ನಾವು ಇವತ್ತು ಟ್ರಿಪ್ಗೆ ಹೋಗ್ತಿದ್ವಿ, ಸೊ ಹಾಗಾಗಿ ಆ ಡ್ರೆಸ್ಸು ಸ್ಯಾರಿ ಎಲ್ಲದನ್ನು ಸ್ಟಿಚ್ ಮಾಡಿದ್ದೀನಿ. ಸ್ಯಾರಿ ಎಲ್ಲ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ದೀನಿ. ಅದನ್ನು ಶೇರ್ ಮಾಡ್ತೀನಿ ಹೇಗೆ ಬಂದಿದೆ ಅಂತ ಹೇಳಿ. ಇನ್ನು <clears throat> ಸಾನು ಕನು ಇಬ್ಬರು ಊರಿಗೆ ಹೋಗಿದ್ದಾರೆ. ಕನುಷಿ ಮುಂಚೆನೇ ಹೋಗಿದ್ಲು, ಸಾನು ನೆಕ್ಸ್ಟ್ ಡೇ ಬಂದು ಮಮ್ಮಿ ಕರ್ಕೊಂಡು ಹೋಯ್ತು. ಅವಳು ಆಲ್ರೆಡಿ ಬರೋದಕ್ಕೆ ರೆಡಿ ಆಗಿದ್ದಾರೆ ಇಬ್ಬರೂ ಕೂಡ. ಅವ್ರಿಗೆ ಸಾಕಾಗ್ಬಿಟ್ಟಿದೆ ಊರು ಸವಸ. ಈಗಲೇ ಒಂದು ಟೆನ್ ಡೇಸ್ ಆಯಿತು ಅನ್ಸುತ್ತೆ, ಆಲ್ರೆಡಿ ಹೋಗಿ ಟೆನ್ ಡೇಸ್ ಆಯಿತಾ? ಹಾಂ, ಆಗಿದೆ, ಟೆನ್ ಡೇಸ್ ಹತ್ತತ್ರ ಆಗಿದೆ. ಸಾಕಾಗಿದೆ, ಬರ್ತೀನಿ ಅಂತ ಹೇಳಿ ಸಾನು ಹೇಳ್ತಾ ಇದ್ಲು. ನಾನು ಸ್ವಲ್ಪ ಅದೇ ಬಟ್ಟೆಗಳು ಸ್ಟಿಚ್ ಮಾಡೋದ್ರಲ್ಲಿ ಬ್ಯುಸಿಯಾಗಿ ನಾನು ಯಾವುದೇ ವ್ಲಾಗ್ ಮಾಡಲಿಲ್ಲ. ಇನ್ನೂ ಒಂದಷ್ಟು ಬಟ್ಟೆಗಳಲ್ಲಿದೆ, ಅಂದರೆ ಬೇರೆಯವರು ಕೂಡ ಸ್ವಲ್ಪ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದಾರೆ, ಅದನ್ನು ಕೂಡ ಮಾಡಬೇಕು. ಬಟ್ ಇವತ್ತು ಹೊರಗಡೆ ಹೋಗೋದಿದೆ ಅಲ್ವಾ, ಸೊ ಹಾಗಾಗಿ ಹೋಗಿ ಬಂದು ಆಮೇಲೆ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಇಲ್ಲಿ ದೇವ್ರ ಮನೆಯಲ್ಲಿ ಒಂದಷ್ಟು ವೈಟು ರೆಡಿ ಮಾಡಿದ್ದೀನಿ. ಬಟ್ ಆದರೆ ಇಲ್ಲಿ ಲಕ್ಷ್ಮಿ ಮತ್ತು ವಿಘ್ನೇಶ್ವರ ಈಶ್ವರನ ಫೋಟೋಗೆ ಇಡಬೇಕು. ಅಂದರೆ ಅಲ್ಲಿಗೆ ಮಲ್ಲಿಗೆ ಹೂವು ಹಾಕೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಏನೂ ಹಾಕಿಲ್ಲ. ಇನ್ನು ಜೊತೆಗೆ ಇಲ್ಲಿ ರಾಯರ ಫೋಟೋಗೂ ಕೂಡ ರೆಡಿ ಮಾಡಬೇಕು. ಇಲ್ಲಿ ತುಳಸಿ ಹಾರ ಮತ್ತು ಮಲ್ಲಿಗೆ ಹೂವನ್ನ ಇಟ್ಟಿದ್ದೀನಿ. ಇನ್ನು ಇವಾಗ ಇದಕ್ಕೆ ಹೂವು ಇಟ್ಟು ಇಲ್ಲೂ ಕೂಡ ಹೂವು ಹಾಕಿಟ್ಕೊಂಡಿದ್ದೀನಿ. ಎಲ್ಲದಕ್ಕೂ ಹೂವು ಇಡಬೇಕು. ಇಟ್ಟು ರೆಡಿ ಮಾಡಿ ಪೂಜೆ ಮಾಡ್ತೀನಿ. ಅವ್ರ ಮನೆ ಬಂದು ಕ್ಲೀನ್ ಮಾಡ್ಕೊಟ್ಟು ಹೋದರು. ಟೈಮ್ ಆಲ್ರೆಡಿ ಹನ್ನೊಂದಾಗಿದೆ. ಇವಾಗ ಪೂಜೆ ಮಾಡಿ ತಿಂಡಿ ತಿನ್ನಬೇಕು. ತಿಂಡಿಗೆ ಅಂದರೆ ಹಿಂದಿನ ದಿನ ಪುಳಿಯೋಗರೆ ಗೊಜ್ಜು ಮಾಡಿ ಇಟ್ಟಿದ್ದೀನಿ. ಆ ಗೊಜ್ಜಿಗೆ ರೈಸ್ ಮಾಡ್ತೀನಿ ಅಷ್ಟೇ, ಇನ್ನೇನು ಮಾಡೋದಕ್ಕೆ ಹೋಗೋದಿಲ್ಲ. ಸಂತು ಅವರು ಕೂಡ ಡ್ಯೂಟಿಗೆ ಹೋಗಿಲ್ಲ, ಹೋಗಬೇಕು, ಬಟ್ ಸ್ವಲ್ಪ ಲೇಟಾಗಿ ಹೋಗ್ತಾರೆ. ಸೊ ಹಾಗಾಗಿ ಬೇಗ ಬೇಗ ಪೂಜೆ ಮುಗಿಸಿ ನಾನು ಕೂಡ ರೆಡಿ ಆಗ್ತೀನಿ. ಇನ್ನು ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇದೀವಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಬಟ್ ಆದರೆ ನೀವು ಗೆಸ್ ಮಾಡಿ ನಾವು ಎಲ್ಲಿಗೆ ಹೋಗ್ತಾ ಇರ್ಬೋದು ಅಂತ. ನಮ್ಮ ಜೊತೆ ಒಂದಷ್ಟು ಜನ ಆ್ಯಡ್ ಆಗಿದ್ದಾರೆ, ಅಂದರೆ ಯಾರ್ಯಾರು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ.
ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ತುಳಸಿನ ತೊಗೊಂಡಿದ್ದೆ. ತುಳಸಿ ತುಂಬ ಚೆನ್ನಾಗಿದ್ವು ಇವತ್ತು. ತುಳಸಿನೂ ಚೆನ್ನಾಗಿದ್ವು, ಅಷ್ಟೇ ರೇಟು ಚೆನ್ನಾಗಿತ್ತು. ಅಂದರೆ ನಾರ್ಮಲಾಗಿ ತುಳಸಿ ಮೊಳ ಇಪ್ಪತ್ತು ರೂಪಾಯಿ ಡೈಲಿ ಇರುತ್ತೆ ಯಾವಾಗಲೂ. ಬಟ್ ಇವತ್ತು ಹನುಮಾನ್ ಜಯಂತಿ ಇದ್ದಿದ್ದರಿಂದ ತುಳಸಿ ಮೊಳ ನಲ್ವತ್ತು ರೂಪಾಯಿ ಇತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ಹೆಂಗಿದ್ವು ಅಂದರೆ ದಿಂಡು ಕಟ್ದಂಗಿತ್ತು. ತುಳಸಿದು ಒಂದು ಕಡ್ಡಿನೂ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಎಲೆ ಮುಚ್ಕೊಂಡಂಗೆ ಚೆನ್ನಾಗಿದ್ವು ತುಳಸಿ ಇವತ್ತು. ಸರಿ ಆಯಿತು, ಒಂದು ಮೊಳ ತೊಗೊಂಡೆ. ಅಂದರೆ ಯೂಶ್ವಲಿ ಗುರುವಾರ ಆದರೆ ಒಂದು ಎರಡು ಮೊಳ ತೊಗೊತೀನಿ ನಾನು, ಬೇರೆ ದಿನಗಳಲ್ಲಿ ಸ್ವಲ್ಪನೇ ತೊಗೊಳ್ಳೋ ಅಂಥದ್ದು. ಇನ್ನು ಅಲಂಕಾರ ಮಾಡೋದು ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ.
ರಾಯರ ಫೋಟೋ ದೊಡ್ಡದಾಗಿದೆ ಅಲ್ವಾ, ಅಲಂಕಾರ ಚೆನ್ನಾಗಿ ಮಾಡ್ಬೋದು ನಮ್ಗೆ ಹೇಗಾಗತ್ತಾಗಿ. ಹಾಗೆ ದೇವ್ರ ಮನೆಯಲ್ಲಿ ನಮ್ಮ ಮನೆ ದೇವರು ಇದೆಯಲ್ವ, ತುಂಬ ಪುಟ್ಟ ದೇವರು, ಅದಕ್ಕೆ ಅಲಂಕಾರ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಈಗ ರಾಯರ ಫೋಟೋಗೆ ಅಲಂಕಾರ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ರಾಯರು ಮತ್ತು ನಮ್ಮ ಕಾಲಭೈರೇಶ್ವರ ಸ್ವಾಮಿ ನನಗೆ ಅದೃಷ್ಟನ ಕೊಡಲಿ, ಅವ್ರ ಫೋಟೋನ ದೊಡ್ಡದಾಗಿ ಮಾಡಿಸಿಟ್ಟು ನನಗೆ ಅಲಂಕಾರ ಮಾಡಿ ಪೂಜೆ ಮಾಡೋ ಥರ ಅದೃಷ್ಟನ ಕೊಟ್ಟೇ ಕೊಡ್ತಾರೆ, ಅದು ಗ್ಯಾರಂಟಿ, ನನಗಂತೂ ನಂಬಿಕೆ ಇದೆ. ಇಷ್ಟರಲ್ಲೇ ಅದನ್ನು ನನಸು ಮಾಡ್ಕೊತೀನಿ ಅನ್ನೋದು ಗ್ಯಾರಂಟಿ ಇದೆ. ನೋಡೋಣ, ಆದಷ್ಟು ಬೇಗ ಅದನ್ನು ಮಾಡಿಸ್ತೀನಿ. ಇನ್ನು ನಮ್ಮ ಮನೆಯಲ್ಲಂತೂ ರಾಯರ ಫೋಟೋ ತಂದಮೇಲೆ ತುಳಸಿ ಒಂದಿನಕ್ಕೂ ಮಿಸ್ ಆಗಲ್ಲ, ಜಾಸ್ತಿ ಇಲ್ಲದಿದ್ರೂ ಸ್ವಲ್ಪನಾದರೂ ತಂದೇ ತರ್ತೀನಿ. ಇನ್ನು ಇವತ್ತು ಶು ಹನುಮಾನ್ ಜಯಂತಿ ಶನಿವಾರ ಇದೆ, ಜೊತೆಗೆ ಹುಣ್ಣಿಮೆನೂ ಇದೆ, ಎಲ್ಲ ಇದೆ ಅಲ್ವಾ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಮುಗಿಸಿ ಇನ್ನು ಮನೆಯಲ್ಲಿ ಪ್ರತಿ ಹುಣ್ಣಿಮೆಯಲ್ಲಿ ಧೂಪ ಹಾಕ್ತೀನಲ್ವ, ಹಾಗಾಗಿ ಮನೆಯಾಗೆಲ್ಲ ಧೂಪ ಹಾಕಿ ತೊಗೊಂಡೋಗಿ ಅದನ್ನು ಬಾಗಿಲಲ್ಲಿಟ್ಟಿದ್ದೆ. ಇನ್ನು ರಂಗೋಲಿ ಬಂದು ನೆನ್ನೆನೇ ಹಾಕಿದ್ದೆ, ಶುಕ್ರವಾರ ಯೂಶ್ವಲಿ ಯಾವಾಗಲೂ ಕಮಲ ಹೂವಿನ ಡಿಸೈನ್ ರಂಗೋಲಿ ಹಾಕ್ತೀನಲ್ವ, ಅದನ್ನೇ ಹಾಕಿದ್ದೆ. ನೆನ್ನೆ ವ್ಲಾಗೇ ಮಾಡಲಿಲ್ಲ, ಹೋಗಬೇಕಲ್ಲ ಅನ್ನೋ ಬ್ಯುಸಿನಲ್ಲಿ ಫುಲ್ ರೆಡಿ ಆಗೋ ಜೋಶಲ್ಲಿ ವ್ಲಾಗ್ ಮಾಡಲಿಲ್ಲ, ಜಸ್ಟ್ ಪೂಜೆ ಮಾತ್ರ ಮಿಸ್ ಮಾಡಿದಾಗ ಅದು ಮಾಡಿದೆ. ಸೊ ಈ ರೀತಿ ರಂಗೋಲಿ ಹಾಕಿದ್ದೆ. ಪುಳಿಯೋಗರೆ ಮಾಡೋಣ ಅಂದ್ಕೊಂಡೆ, ನೋಡಿದ್ರೆ ಟೊಮೆಟೊ ಬಾತ್ ಮಾಡಿದೆ. ಆದರೆ ಟೊಮೆಟೊ ಬಾತು ಬಿಸಿಬೇಳೆ ಬಾತ್ ಥರ ಕಾಣಿಸ್ತೈತೆ, ಮೆತ್ತೆ ಮೆತ್ತೆನೆ ಮಾಡ್ಕೊಂಡು ತಿನ್ನೋಣ ಅಂತ. ಇಲ್ಲಿ ಸಂತು ಟೈಮ್ ಎಷ್ಟು? ಹನ್ನೆರಡು ಕಾಲು. ಇವಾಗ ತಿಂಡಿ ತಿಂತಾ ಇರೋದು ನಾವು. ಅದೇ ಬಿಸಿಬೇಳೆ ಬಾತ್ ಆಗಿದೆ, ಟೊಮೆಟೊ ಬಿಸಿಬೇಳೆ ಬಾತ್. ಬೇಳೆ ಹಾಕಿದ್ರೆ ಹಸಿ ಆಗ್ಬಿಡೋದು, ಬೇಳೆ ಹಾಕ್ಬಿಟ್ಟಿದ್ರೆ ಇಲ್ಲ ಮೊಸರಿಲ್ಲ ರೀ, ಸಾಲ್ಟು ಜಾಸ್ತಿ ಆಗಿದೆ.
ಅರ್ಜರ್ಜೆಂಟಲ್ಲಿ ಮಾಡಿದೆ, ಲೇಟ್ ಆಗಿಬಿಟ್ಟೈತೆ ಅಂತ. ಎಲ್ಲ ಫುಲ್ ಫುಲ್ ಡಿಫ್ರೆಂಟ್ ಬಾತು, ಬಿಸಿಬೇಳೆ ಬಾತು, ಉಪ್ಪಿನ ಬಾತು, ಎಲ್ಲ ಬಾತು ಆಗ್ಬಿಟ್ಟೈತೆ. ಜೀರಾ ಅಂತಲ್ಲ, ಸ್ವಲ್ಪ ಜಾಸ್ತಿ ಆಗಿದೆ. ಹರಳುಪ್ಪು ಹಾಕಿದ್ದು, ಹಂಗೆ ಅದನ್ನು ಹಾಕಕ್ಕೆ ಬರಲ್ಲ. ಪುಡಿ ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಪುಳಿಯೋಗರೆ ಕಲ್ಸಕ್ಕೆ ಬೇಕು, ಸೊ ಹಾಗಾಗಿ ಸಾಕಾಗಲ್ಲ ಅಂತ ಹೇಳಿ ಇದಾಕ್ತೆ. ಸ್ವಲ್ಪ ಸಾಲ್ಟ್ ಜಾಸ್ತಿ ಆಗಿದೆ. ನನಗೆ ಹರಳುಪ್ಪು ಹಾಕಿದ್ರೆ ಯಾವಾಗಲೂ ಹಾಗೇನೆ ಕೈ ಮುಂದೆ ಹೋಗಿರುತ್ತೆ ಹರಳುಪ್ಪಲ್ಲಿ, ಅದ್ರ ಅಳತೆನೇ ಗೊತ್ತಾಗಲ್ಲ ನನಗೆ. ಸೌತೆಕಾಯಿ ಇದ್ದಿದ್ರೆ ಸರಿ ಹೋಗೋದಲ್ವ ಸಂತು?
ಜೊತೆಗೆ ಹಪ್ಳನೂ ಐತೆ ಫ್ರೆಂಡ್ಸ್.
ಉಪ್ಸಾರು, ಮೊಳಕೆ ಕಾಳು ಉಪ್ಪು ಸಾಂಬಾರು, ಅನ್ನ, ಖಾರ, ಇಲ್ಲಿ ಹಪ್ಳ, ಇಲ್ಲಿ ಮಧು. ಮಧು ಬಂದಿದ್ಲು, ಊಟ ಹಾಕೊಟ್ಬಿಟ್ಟು ನಾನು ಊಟಕ್ಕೆ ಕೂತಿದ್ದೀನಿ. ಹೊರಡೋದಕ್ಕೆ ಇನ್ನೂ ಟೈಮ್ ಇದೆ, ಟೈಮ್ ಆಲ್ರೆಡಿ ಎರಡು ಮುಕ್ಕಾಲು. ತಿನ್ಬಿಟ್ಟು ಇನ್ನು ಹೋಗೋದಕ್ಕೆ ತಿನ್ನಕ್ಕೆ ರೆಡಿ ಮಾಡಬೇಕಲ್ವ, ಅದಕ್ಕೋಸ್ಕರ ಫಸ್ಟು ತಿನ್ಬಿಡೋಣ, ತಿನ್ಬಿಟ್ಟು ಆಮೇಲೆ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಊಟಕ್ಕೆ ಕೂತಿದ್ದೀವಿ ಇಬ್ಬರೂ. ತಿಂದು ಮುಗಿಸ್ಬಿಡ್ತೀವಿ ಫಸ್ಟು. ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಮೊಸರನ್ನ ಇದೆರಡು, ಇದು ಪುಳಿಯೋಗರೆ, ಸಾಕಿಷ್ಟು. ಇನ್ನು ಇಲ್ಲಿಬ್ರು ಇವ್ರನ್ನೂ ಪ್ಯಾಕ್ ಮಾಡಿದ್ದೀನಿ, ಇವರಿಬ್ರು ಇವರಿಬ್ರು ಪ್ಯಾಕ್ ಆಗಿ ರೆಡಿ ಆಗೋರೆ. ಟೈಮು ನಾಲ್ಕು ಐದು ಗಂಟೆಗೆ ಇನ್ನು ಐದು ನಿಮಿಷ. ಇನ್ನು ಇಲ್ಲೊಬ್ರು ನಾವು ಒಯ್ತಾ ಇದ್ದೀನಲ್ಲ ಅಂತ ಅಳ್ತವ್ರು ನಮ್ಮ ಮನೆಯವರು. ಸಮಾಧಾನ ಮಾಡಿ ಮಾಡಿ ಸಾಕಾಗೋಯ್ತು ಅಲ್ವೇನ್ರಿ? ಕಾಯ್ತಾವ್ರೆ, ಸಾಕು ಮೊದ್ಲೋಗು, ಎಲ್ಲೂ ಬಿಟ್ಟು ಹೋಯ್ತಾ ಇಲ್ಲ ಅಂದ್ಬಿಟ್ಟು ಕಾಯ್ತಾವ್ರೆ. ಸಂತು ಹೋಯ್ತೀಯಾ, ಎಷ್ಟು ದಿನ ಹೋಯ್ತೀಯಾ ಅಂತ. ನಾನು ಅದಕ್ಕೆ ಮಾಡ್ತಲೇ ಸೇವೆ ಮಾಡ್ಕೊಂಡಿರೋಣ ಅನ್ಕೊಂಡಿದ್ದೀನಿ. ಇರೋದೇನ್ರಿ ಸುವರ್ಣ?
ಫ್ರೀ ಊಟ.
ಹಾಂ,
ಹೊರಗಡೆ ಮಲ್ಕೋಬಹುದು.
ಸೇವೆ ಮಾಡ್ಕೊಂಡು ಆರಾಮಾಗಿ ಇದ್ಬಿಡ್ಬೋದು ಅತ್ತಾಗೆ. ನಾವಂತೂ ಬರೋಕ್ಕೆ ಏನು ರೆಡಿ ಇಲ್ಲ, ಸಂತ ಬೇಡ ಅಂದ್ರೆ ಅಲ್ಲೇ ಇದ್ಬಿಡ್ತೀನಿ ನಾನು. ಇನ್ನು ಇವಾಗ ಹೊರಡಬೇಕು ಸ್ವಲ್ಪ ಹೊತ್ತು, ಇನ್ನು ಟೈಮ್ ಐತೆ. ಇಷ್ಟು ಬೇಗ ಹೊರಟ್ರೆ ರೈಲ್ವೆ ಸ್ಟೇಷನಲ್ಲಿ ಕೂತ್ಕೋಬೇಕು. ರೈಲ್ವೆ ಸ್ಟೇಷನ್ ಕೂತ್ಕೊಳ್ಳೋಕ್ಕಲ್ಲ, ಕೂತ್ಕೊಳ್ಳೋಬಿಡೋಣ ಅಲ್ಲೇ ಹೋಗಿ ಅಂತ ಇಲ್ಲಿರೋಕ್ಕೆ ಭಯ. ಬಟ್ ಆದರೆ ಮಳೆ ಗಿಳೆ ಬಂದರೆ ರೈಲ್ವೆ ಸ್ಟೇಷನಲ್ಲೂ ಕೂತ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಬೇಡ, ಸ್ವಲ್ಪ ಹೊತ್ತು ಹೊರಡೋಣ, ಸ್ವಲ್ಪ ಹೊತ್ತು ಬಿಟ್ಟು ಅಂತ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಮಧು ಮೇಡಮ್ ನೋಡ್ತಾ ಕೂತವ್ರ ಕೈ ಹಿಂಗೆ ಹಾಕೊಂಡು
ಸಿಕ್ಕಿದ್ದೆಲ್ಲ ತಿನ್ಕೊಂಡು ಕಾಯ್ಕೊಂಡು ಕೂತಿದ್ದೀನಿ. ಈ ತರ ಟ್ರಿಪ್ ಬಂದ್ರೆ ನಾನು ಯಾವಾಗಲೂ ರೆಡಿ ಆಗಿರ್ತೀನಿ.
ರೆಡಿಯಾಗಿ ಬಾ ಅತ್ತ. ಹಿಂಗೆ ಇರುತ್ತೆ ನಮ್ಮ ಟ್ರಿಪ್, ಆಲ್ಮೋಸ್ಟ್ ಹಿಂಗೆ ಇರುತ್ತೆ ಕಣೆ ಅಂತ ಎಲ್ಲೋದ್ರೂ ಕರ್ಕೊಂಡು ಹೋಯ್ತೀವಂತ. ಅದಕ್ಕೇನು ಇನ್ನು ನೋಡೋಣ, ಇನ್ನೊಂದು ಐದು ಹತ್ತು ನಿಮಿಷ ಬಿಟ್ಟು ಹೊರಡ್ತೀವಿ. ಇನ್ನು ಅಲ್ಲಿ ಹೊರಟ ಮೇಲೆ ಅಲ್ಲಿ ಯಾರ್ಯಾರು ಸಿಗ್ತಾರೆ ನೋಡುವ. ನಮ್ಮ ರಾಯ ಬಾಯ್ ಬಾಯ್, ಅಲ್ಲೋಗಿ ಹಾಯ್ ಮಾಡ್ತೀವಿ. ರೈಲ್ವೆ ಸ್ಟೇಷನ್ಗೆ ಹೋದ್ಮೇಲೆ ಟ್ರೈನ್ ಹತ್ತದ್ಮೇಲೆ ಸಮಾಧಾನ. ಏನ್ರಿ ಯಾರು ಇಬ್ರು ಸೇರ್ಕೊಂಡು ನನ್ನ ಹೋಗ್ತಾ ಇದ್ದೀರಲ್ಲ,
ವಾತಾವರಣ ಕೋಲ್ಡ್ ಆಗಿರೋದಕ್ಕೆ ಜರ್ನಿ ಸೂಪರ್ ಆಗೈತೆ. ಬಿಸಿಲಾಗಿದ್ರೆ ಬೇರೆ ತರನೇ ಇರ್ತೈತೆ.
ಬೇರೆ ತರ ಇರೋದು ಯಾವಾಗ. ಇವ್ರಿಬ್ರು ನಮ್ಗೆ ಜಾಗನೇ ಬಿಡ್ತಾ ಇಲ್ಲ. ಹಿಂಗೆ ಹಿಂಗೆ ಸಂಧಿ ತುರಿಕಣ ತರ ಐತೆ.
ಎಷ್ಟು
ಕಾರ್ ದಪ್ಪ ಇದ್ದಿದ್ದ ಹಿಂಗೆ ಹಿಂಗ್ ಕೂತ್ಕೊಂಡ್ಬಿಡೋಣ ಸುಮ್ಮನೆ ಇದ್ರೆ ಸರಿ ಹೋಯ್ತು. ಅವಾಗ ಕೂತ್ಕೊಂಡ್ ಕೂತ್ಕೊಂಬೋದು ಒಳಗ್ ಕೂತ್ಕೋ ಹೊರಗಡೆ. ಹಾ, ಇನ್ನು ಹೊರಟಿದೀವಿ. ಟ್ರೈನ್ ಸಿಕ್ಕಿ ಕೂತ್ಬಿಟ್ರೆ ಸಾಕಾಗೈತೆ.
ಏಳು ಗಂಟೆಗಲ್ಲ ಏಳು ಕಾಲ್ಗೆ.
ಸಿಗುತ್ತೆ ಪಕ್ಕ, ಏಳು ಕಾಲಿಗೆ ಸಿಕ್ಕೇ ಸಿಗುತ್ತೆ ಪಕ್ಕ. ಅಯ್ಯೋ ಸೀಟು ಇನ್ನೇನು ರಿಸರ್ವೇಶನ್, ಅಲ್ಲಿಗೆ ಹೋಗೋದಷ್ಟೇ ಟೆನ್ಷನ್. ಟ್ರಾಫಿಕ್ ಇಲ್ದಂಗೆ ಹೋಗ್ಬಿಟ್ರೆ ಸಾಕಾಗೈತೆ. ಮಳೆ ಬಂದ್ರೆ ಚೆನ್ನಾಗಿ ನೆನ್ಕೊಂಡಿದ್ವಿ ಆ ಕಡೆ ಈ ಕಡೆ ಚೀ ಚೀ ಅಂತ. ನಾವು ಅವತ್ತು ಮಾರ್ಕೆಟ್ ಹೋದಾಗ ಎಷ್ಟು ಆಸೆ ಪಟ್ಟು ಹೋಗುತ್ತಾ ಮದು, ಮಳೆ ಬರ್ಲಿ ಮಳೆ ಬರ್ಲಿ ನೆನ್ಕೊಂಡು ಹೋಗೋಣ ಅಂತ.
ಮಳೆ ಮಾರನೇ ದಿನ ಈಗ ಬರ್ತಾ ಬರಲ್ಲ ನೋಡ್ಕೊಳ್ಳಿ, ಟ್ರೈನ್ ಹತ್ತದ್ಮೇಲೆ ಬರ್ತೈತೆ.
ನೆಕ್ಸ್ಟ್ ಟೈಮ್ ಮಳೆ ಬಂತು, ಅವತ್ತು ಬರ್ಲೇ ಇಲ್ಲ. ಬರ್ತೈತೆ ಅವಾಗೇನೆ ಬರೋದು ಅದಂತೂ. ಅಯ್ಯೋ ಅಲ್ಲ ಅಷ್ಟಾದ್ರೂ ಬಂದ್ರೆ ಹೆಂಗ್ ಬೇಡ ಕಣವ, ಈಗ ಈ ಕೆಳಗಿದ್ದಾಗ ಬರೋದು ಬೇಡ, ಟ್ರೈನ್ ಹತ್ತದ್ಮೇಲೆ ಬರ್ಲಿ.
ಬೇಕು ಅಂದ್ರೆ ಬರಲ್ಲ.
ಇಲ್ಲ ನೆನ್ಕೊಂಡು ಹೋಗಕ್ಕಾಗಲ್ಲ, ಒದ್ದೆ ಮಾಡ್ಕೊಂಡು ಟ್ರೈನ್ ಹತ್ತದ್ಮೇಲೆ ಕುತ್ಕೊಳಕ್ ಅಸಹ್ಯ ಬಂದ್ಬಿಡುತ್ತೆ.
ನಾನು ಒಬ್ಬಳೇ ಹೋಗ್ಬೇಕಾದ್ರೆ ನಂಗೆ ಸ್ವಲ್ಪ ಭಯ ಭಯನೇ ಅನ್ಸೋದು. ಇವರಿಬ್ಬರು ಜೊತೆಗಿದ್ದಿದ್ದಕ್ಕೆ ಆದಷ್ಟು ಧೈರ್ಯವಾಗಿ ಹೋದೆ. ಅಂದರೆ ಭಯ ಅಂದರೆ ಒಬ್ಬಳೇ ಹೊರಗಡೆ ಹೋಗೋಕೆ ಭಯ ಅಲ್ಲ, ಟ್ರೈನ್ ಮಿಸ್ ಆಗಿಬಿಟ್ರೆ ಅನ್ನೋ ಭಯದಲ್ಲಿ ಹೋಗ್ತಿದ್ದೆ. ಬಟ್ ಆದರೆ ಇವತ್ತು ಸ್ವಲ್ಪ ಬೇಗನೂ ಹೊರಟಿದ್ದೆ, ಆ ಧೈರ್ಯ ಇತ್ತು. ಇನ್ನು ರಿಂಗ್ ರೋಡಲ್ಲಿ ಆ ಕಡೆ ಈ ಕಡೆ ಸೈಡಲ್ಲಿ ಈ ಪಿಂಕ್ ಕಲರ್ ಬ್ಲೋಸಮ್ ಟ್ರೀ ಇದು ಗಿಡಗಳಿದ್ವು, ಎಲ್ಲ ಹೂಗಳು ಹೋಗ್ಬಿಟ್ಟಿದ್ವು. ಹೂಗಳಿದ್ದಿದ್ರೆ ಇನ್ನೂ ನೋಡೋಕೆ ಚೆನ್ನಾಗಿರ್ತಿತ್ತು, ಮಿಸ್ ಮಾಡ್ಕೊಂಡೆ ಅನಿಸ್ತಿದ್ವು.
ಟೈಮ್ ಎಷ್ಟಾಯ್ತ್ರಿ?
ಟೈಮ್ ಆಯ್ತು ಆರು ಐದು.
ಸಿಗ್ನಲ್ ಅಲ್ಲೇ ರಾಯರು ದರ್ಶನ ಆಯ್ತೈತೆ ಚೆನ್ನಾಗಿ ನಮ್ಗೆ. ಪ್ರತಿ ಒಂದ್ ಸಿಗ್ನಲ್ ಬಂದಾಗ್ಲೂ ಒಂದ್ಸರಿ ಎಲ್ಲ ನಾಲ್ಕ್ ನಾಲ್ಕು ಸರಿ ದರ್ಶನ ತೋರಿಸ್ತವ್ರೆ. ಇಲ್ಲಿ ಹನುಮಾನ್ ಜಯಂತಿದು ಹನುಮಾನ್ ಕಾಣಿಸ್ತೈತೆ ನೋಡಿ ಅಲ್ಲಿ. ಅಲ್ಲಿ ನೋಡೋದಕ್ಕಿಂತ ಇಲ್ಲಿ ನೋಡ್ರಿ, ಇಲ್ಲಿ ನೋಡು ಮಧು, ಫೋನಲ್ಲಿ ನೋಡು, ಹನುಮಂತನ ಫೇಸ್ ನೀಟಾಗಿ ಕಾಣಿಸ್ತಾ ಐತೆ ಗ್ಲಾಸ್ಗಿಂತ.
ಆ
ಇವತ್ತು ಹನುಮಾನ್ ಜಯಂತಿ ಅಲ್ವಾ, ಅದಕ್ಕೆ ಹನುಮಂತ ಈ ರೇಂಜ್ ಕಾಣಿಸ್ತಂತವ್ರು ನಮ್ಗೆ.
ಅಲ್ಲಕ್ಕ, ಡಿಸೆಂಬರ್ ಅಲ್ಲೇ ಆಯ್ತಲ್ಲ, ಮತ್ತೆ ಇವತ್ತು ಸೆಲೆಬ್ರೇಟ್ ಮಾಡ್ತಾವ್ರೆ.
ಹನುಮಾನ್ ಜನ್ಮದಿನ, ಹನುಮಾನ್ ಜಯಂತಿ ಬೇರೆ ಇರ್ಬೇಕು, ಹನುಮಾನ್ ಜನ್ಮದಿನ ಬೇರೆ ಇರ್ಬೇಕು. ಹೌದು, ಜನ್ಮೋತ್ಸವ ಇದು.
ಆ
ಹಾ, ಜನ್ಮೋತ್ಸವ ಅದು ಜಯಂತಿ. ಈ ಕಡೆ ತಿರ್ಗಿಸ್ಬಿಟ್ರೆ ಹತ್ರ ಕಾಣಿಸಲ್ಲ, ಹಿಂಗಿದ್ರೆ ನೀಟಾಗಿ ಕಾಣಿಸ್ತದೆ. ಸಿಗ್ನಲ್ ಅಂತೂ ಕರೆಕ್ಟಾಗಿ ನಮ್ಮನ್ನ ಕ್ಯಾಚ್ ಹಾಕತ್ತೈತೆ. ಇಷ್ಟೊತ್ತಿಗೆ ನಡ್ಕೊಂಡೋಗಿದ್ರು ಹೋಗಿ ಬಿಡೋ ರೈಲ್ವೆ ಸ್ಟೇಷನ್ಗೆ. ಆದ್ರೆ ಬೇಜಾನ್ ಟ್ರೈನ್ ಟೈಮ್ ಐತೆ ಅನ್ಬಿಟ್ರೆ ನಾವು ಯಾಕೆ ಸುಮ್ಮನೆ ಇಳಿದು ನಡೆಯೋದು ಅಂತ ಸುಮ್ಮನೆ ಇದೀವಿ. ಇಲ್ಲ ಅಂದ್ರೆ ಇಳ್ಕೊಂಡು ಓಡ್ಬಿಟ್ಟಿರೋವು, ನಡೆಯೋದಲ್ಲ, ರನ್ನಿಂಗ್ ರೇಸ್ ಬಿಟ್ಟರಂಗಿರೋವು.
ಎಷ್ಟ್ ಕಿಲೋಮೀಟರ್ ಇರ್ಬೋದಕ್ಕ ಇಲ್ಲಿಂದ?
ಏ ಇಲ್ಲೇ ಹತ್ರದಲ್ಲೇ ಇರೋದು. ಅಂತೂ ಇಂತೂ ಬಂದು ರೈಲ್ವೆ ಸ್ಟೇಷನ್ ಸೇರ್ಕೊಬಿಟ್ವಿ. ಎಷ್ಟೊಂದು ಗಾಡಿ ಪಾರ್ಕ್ ಮಾಡವ್ರೆ, ಇದ್ರಲ್ಲಿ ಒಂದೊಂದು ಗಾಡಿ ಕೊಟ್ಟಿದ್ರೆ ಅದಕ್ಕೆ ತಗೊಂಬಂದಿರೋ ನಾವು ಅಂತ. ಈಗ ಹೋಯ್ತಾ ಕೊಟ್ಟರು ಏನಿಲ್ಲ, ಪರವಾಗಿಲ್ಲ, ಮನೆಗೆ ಎತ್ಕೊಂಡೋಯ್ತೀವಿ ಅಲ್ವಾ? ಅದೇ ಇವ್ರಿಬ್ರು ನಾನೇ ಹೇಳ್ಕೊಂಡು ಹೋಗ್ಬೇಕು ದಾರ ಕಟ್ಕೊಂಡು.
ನಂಗಂತೂ ಸೈಕಲ್ ತಡಿಯಕ್ಕೂ ಬರಲ್ಲ.
ನಾನ್ ನಾನು ದಾರ ಕಟ್ಕೊಂಡು ಹಿಂದೆ ಎಳ್ಕೊಂಡು ಹೋಗ್ಬೇಕಾಯ್ತದೆ ಗಾಡಿ ಕೊಟ್ಬಿಟ್ಟು ಅವ್ರ ಕೈಗೆ ಅಷ್ಟೇನೆ. ಇನ್ನು ಟ್ರೈ ಇವಾಗ ಇನ್ನೂ ಟೈಮ್ ಇದೆ, ಅದಕ್ಕೆ ಇಷ್ಟು ಆರಾಮಾಗಿದ್ವಿ. ಇಲ್ಲ ಅಂದಿದ್ರೆ ಯಾರು ವಿಡಿಯೋ ಮಾಡ್ತಿದ್ರು ಎದ್ದು ಓಡೋಗ್ಬಿಟ್ಟು ರೈಲ್ವೆ ಸ್ಟೇಷನ್ ಒಳಗೆ ಕೂತ್ಬಿಟ್ಟಿರೋವು ಗಾಡಿ ಇಳಿತಾ ಇದ್ದಂಗೆ. ಏ ಇಲ್ಲೆಲ್ಲ ಆಟೋದವ್ರು ಬಂದು ನಿಲ್ಸೋ, ನಮ್ಮ ನಮ್ಮ ಹತ್ರ ಪೊಲೀಸರು ಇರ್ತಾರೆ ಅಂತ ಇಳಿಸ್ಬಿಟ್ಟು ಅಂದ್ರೆ ಇವನು ನಾವು ದಡ್ರು ಅಂತ ಅಂದ್ಬಿಟ್ಟು ಇಳಿಸ್ಬಿಟ್ಟು ಹೊಂಟೋದ್ನ. ಮಾತಾಡ್ತವ್ರು ಜಾಸ್ತಿ ಅತ್ತಾಗೆ ಮಾತಾಡೋರ್ಗೆ ಬುದ್ಧಿ ಕಮ್ಮಿ ಅಂತ ಅವನಿಗೂ ಗೊತ್ತಾಗೈತೆ, ಅದಕ್ಕೆ ಇಳಿಸ್ಬಿಟ್ಟು ಹೊಂಟ್ಬಿಟ್ಟ.
ರೈಲ್ವೆ ಸ್ಟೇಷನ್ಗೆ ಬಂದರು ಇನ್ನೂ ಒನ್ ಅವರ್ ಟೈಮ್ ಇದೆ ಅನ್ನೋದೇ ಒಂಥರ ಸಮಾಧಾನವಾಗಿತ್ತು. ಹಾಗಾಗಿ ಆರಾಮಾಗಿ ನೋಡ್ಕೊಂಡು ಈ ವೆದರಲ್ಲಿ ನಡ್ಕೊಂಡು ಹೋಗ್ತಿದ್ವಿ.
ಇವ್ರು ಬರೀ ಓಡ್ ಬರೋದೇ ಆಗದೆ ಅಂತ.
ಅಲ್ಲ ಇವತ್ತು ರಶ್ ಇಲ್ಲ ಕಣೆ ಅಷ್ಟು.
ಹಾ, ಈ ಎಂಟೂವರೆ ರಶ್ ಆಯ್ತದೆ ಈ ಟೈಮಿಂಗ್.
ಈ ಟೈಮಿಂಗ್ಸ್ ರಶ್ ಆಗಲ್ಲ. ಎಲ್ಲ ಕತ್ಲೆ ಮನೆ ಗುಮ್ಮಗಳ ತರ ಕಾಣಿಸ್ತಾ ಇದ್ದೀರಿ ಇಲ್ಲಿ ಇರೋರೆಲ್ರೂ. ಅಪ್ಗ್ರೇಡೆಡ್ ಪುಸ್ತಕಗಳು. ಏ ಅಲ್ಲ, ಅವಾಗ ಮಗ್ಗಿ ಪುಸ್ತಕ ಸಪ್ರೇಟು, ಬೇರೆ ಬೇರೆ ಸಪ್ರೇಟ್ ಬರೋವು. ಈಗ ಹಂಗಲ್ಲ, ಮಗ್ಗಿ ಪುಸ್ತಕನೂ ಇದ್ರಲ್ಲೇನೆ. ಈ ಆಮೇಲೆ ಇವು ಅದೇನೋ ಇದೇನೇ ಇದು ಮರ್ತಗ ಕಾಗುಣಿತ, ಇಂಗ್ಲಿಷ್ ಕಾಗುಣಿತ. ಅಣ್ಣ ನಾವ್ ಮಕ್ಳು ಕರ್ಕೊಂಡ್ ಬಂದಿಲ್ಲ ಅಣ್ಣ.
ಟ್ರೈನ್ ಸ್ಟೇಷನ್ ಬಿಟ್ಟು ಹೊರಟು ಎಂಟೂವರೆ ಟೈಮ್ ಆಗಿತ್ತು. ಇವಾಗ ಕವಿತಾ ಫ್ರೈಡ್ ರೈಸು ಮತ್ತು ಮಶ್ರೂಮ್ ಮಂಚೂರಿ, ಗೋಬಿ ಮಂಚೂರಿ ಎಲ್ಲ ತಂದಿದ್ಲು, ಅದನ್ನು ತಿಂತಾಯಿದ್ವಿ. ಅದಾದಮೇಲೆ ಪುಳಿಯೋಗರೆ ತಿನ್ನೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಫ್ರೈಡ್ ರೈಸ್ನ ಬ್ಯಾಟಿಂಗ್ ಶುರು ಮಾಡಿದ್ವಿ.
ಫ್ರೈಡ್ ರೈಸ್ ವಾವ್ ಸಾಕಾಗಿತ್ತು ಕಣೆ, ನಂದು ಒಬ್ಳದೇ ಸಾಕು ಕಣೆ ನಿನ್ಗೆ. ಸಾಕು ಸಾಕು ಸಾಕ. ಅಲ್ಲ ಅಷ್ಟನ್ನದು ಒಬ್ಳೆ ಕೊಟ್ಬಿಡ್ತೀನಿ ಎಕ್ಸ್ಪ್ರೆಷನ್ ಸಾಕಾತಾಗ್ ಮಾಡಿ ಇದ್ರು ಕಣೆ.
ಕೊಡ್ಲಾ?
ಏನೇನ್ ಕೊಡ್ತೀಯ ಸೌಮ್ಯ ನೋಡು, ಅವೇ ಹುಷಾರು.
ಬಿರಿಯಾನಿ ರೇಂಜ್ಗೆಲ್ಲ ಕೊಡ್ಲಾ? ಒಂದ್ ನಿಮಿಷ ನಾನು ಟೇಸ್ಟ್ ನೋಡ್ಬಿಟ್ಟು
ಬೇಡ ಕಣೋ, ಪುಳಿಯೋಗರೆ ರೇಂಜಲ್ಲೇ ಇರೋದ ನಾವು.
ಏನಂದ್ರೆ ದಿವ್ಯಾ ಮಾಡ್ತಿದ್ಯಾ, ಅಲ್ಲಿ ಮಾಡಿರೋ ಪುಳಿಯೋಗರೆ
ನಿಜ.
ಕಟ್ ಮಾಡಿ ಚೆನ್ನಾಗಿಲ್ಲ ಅಂದ್ರೆ
ಅವಳಂತೆ ತೋರ್ಸ್ರಿ ತೋರ್ಸ್ರಿ ಅವಳ.
ಏನು ಇಷ್ಟೊತ್ತಲ್ಲ ಸುವರ್ಣ ದೋಸೆ ಹಾ.
ಬ್ಯಾಡಿಗೆ ಮೆಣಸಿನ್ಕಾಯಿನ ಹಂಗೆ ಅರ್ಧ ಬಿಟ್ಟು ಹಾಕ್ಬಿಟ್ಟೆ.
ಚೆನ್ನಾಗ್ ಮಾಡಿದ್ಯಾ ದಿವ್ಯಾ, ಸೇಮ್ ದೇವಸ್ಥಾನದ ಫ್ಲೇವರ್ ದಿವ್ಯಾ, ಮಸ್ತ್ ಇದೆ.
ದೇವಸ್ಥಾನದ ಪ್ರಸಾದ ತಿಂದು ತಿಂದು ಇನ್ಫ್ಲೂಯೆನ್ಸ್ ಆಗಿದ್ದಾರೆ.
ದೇವಸ್ಥಾನದ ಪ್ರಸಾದ, ಮೇಲ್ಕೋಟೆ ಮೇಲ್ಕೋಟೆ ದೇವಸ್ಥಾನದ ತರನೇ ಇದೆ
ಹಾ.
ಮೇಲ್ಕೋಟೆ ಪುಳಿಯೋಗರೆ ತರ ಆಯ್ತಾ?
ಟೇಸ್ಟ್. ದಿವ್ಯಾಂಗೆ ನನ್ ಕಡೆಯಿಂದ ಒಂದ್ ಪಾಯಿಂಟ್. ಜೋಬಳ ಮಡಿಗಳ
ಎಲ್ರು ಇಲ್ಲಿ ಹೂ ಕಟ್ತಾ ಟೆನ್ಷನ್ ಅಲ್ಲಿ ಕೂತಿದ್ರೆ ಕ ಮಾತುಕತೆಯಲ್ಲಿ ಬ್ಯುಸಿ ಆಗೋರು ಇವ್ರಿಬ್ರು. ಅವಳೊಬ್ಳು ಕತೆ ಹೊಡಿತಾವಳೆ ಅತ್ತ. ಇಲ್ಲಿ ಇವ್ರು ಇಷ್ಟದ ಎಷ್ಟದ ಐತ್ರಿ? ಏ ಖಾಲಿ ಆಗಕ್ ಬಂದೋ ಕಣೆ ಹೋಗಿ, ಯಾರಿಗ್ ಬೇಕು? ಸುವರ್ಣವ್ರು ಇಷ್ಟದ ಕಟ್ಟವ್ರೆ, ಮಧು ಇಷ್ಟದ ಕಟ್ಟವಳೆ. ಇನ್ನು ಎಸ ನೀನ್ ತೋರ್ಸೆ ಕವಿತಾ, ನೀನ್ ತೋರ್ಸೆ ಕಟ್ಟಿರೋದ ಹೆವಿ.
ಹಾಂ, ಅವಳ್ದು ಅಷ್ಟುದಾಗೈತೆ. ನಾನು ಯಾಕೆ ಕಟ್ಟಿಲ್ಲ ಅಂತ ಕೇಳ್ಬಿಡಿ, ಯಾಕೆಂದ್ರೆ ನಂಗೆ ಮಲ್ಲಿಗೆ ಹೂ ಕಟ್ಟಕ್ಕೆ ಬರಲ್ಲ. ಕಟ್ಟದೆ ಎಷ್ಟುದ್ದ ತೋರಿಸ್ತೀನಿ ಅದನ್ನು. ಇಲ್ಲಿ ಇಷ್ಟುದ್ದ ನಾನು ಕಟ್ ಸುಸ್ತಾಗ್ಬಿಟ್ಟೆ ಗೊತ್ತಿಲ್ಲ, ಅದಕ್ಕೆ ಈ ರೇಂಜ್ಗೆ ಆಯ್ತವೆ. ಹ್ಞೂ, ಇವಳ್ದು ದಿಂಡ್ ಥರ ಬರ್ತೈತೆ, ನಂದು ಅಲ್ಲಲ್ಲಿ ಗ್ಯಾಪ್ ಆಯ್ತು, ಬೇಡ ಅಂತ ಹೇಳ್ಬಿಟ್ಟು ಕಟ್ರಿ ಅಂತ ಇವ್ರಿಗೆ ಕೊಟ್ಬಿಟ್ಟಿದ್ದೀನಿ ಕೆಲ್ಸನ.
ನಾ ಇಷ್ಟುದ್ದ ಅಲ್ಲೊಂದ್ ಇಲ್ಲೊಂದ್ ಅದು ದೊಡ್ಡ ದೊಡ್ಡ ಹೂವ ಆರ್ಸ್ಕೊಂಡ್ಬಿಟ್ಟು ಅಷ್ಟು ಪಸಂದ ಕಟ್ಟಿದ್ದೆ.
ನಾನು ಫುಲ್ ಆರ್ಸ್ಕೊಂಡೆ ಕಟ್ತೆ, ಹಂಗೂ ಬರ್ಲಿಲ್ಲ ನನಗೆ. ಏನೋ ಬಿಡೆ, ಎಲ್ಲ ಟ್ಯಾಲೆಂಟುನು ಒಬ್ರ ಹತ್ರನೇ ಇದ್ರೆ ಕಷ್ಟ ಆಯ್ತದೆ ಅನ್ಬಿಟ್ಟು ನಿನಗೂ ಇಂಥ ಟ್ಯಾಲೆಂಟ್ ದೇವ್ರು ಕೊಟ್ಟವ್ನೆ.
ಬೆರಳೆಲ್ಲ ಎಕ್ಸ್ಪೀರಿಯನ್ಸ್ ಇದೆಲ್ಲ ಚ- ತುಂಬಾ ಚೆನ್ನಾಗಿ ಕಟ್ತಾರೆ ಕಣೆ.
ಆ ಊರಲ್ಲಿ ಬೆಳೆದಿದ್ಯಾ, ಗಿಡದಲ್ಲಿ ಕಿತ್ಕೊ ಬಂದ್ ಕಟ್ ಕಟ್ ಅಭ್ಯಾಸ ಆಗಿದ್ಯಾ?
ನಮ್ದೇ ಗಿಡ ಇತ್ತು, ನಮ್ದೇ ಮಲ್ಲಿಗೆ ಗಿಡ ಇತ್ತು.
ಹಾ, ಅದಕ್ಕೆ ಅದಕ್ಕೆ ಪ್ರಾಕ್ಟೀಸ್ ಆಗಿದ್ಯಾ. ನಾನೆಲ್ಲಿ ಹೋಗ್ಲಿ ಮೈಸೂರಲ್ಲಿ?
ಈಗ್ಲೂ ಐತೆ, ಈಗ್ಲೂ ಐತೆ. ಒಸಿ ಹೂವ ಬಿಡಲ್ಲ ದಿವ್ಯ. ಈ ಸೀಸನ್ ಮಲ್ಲಿಗೆ ಸೀಸನ್ ಬಂದ್ರೆ ಇಷ್ಟು ಎರಡೆರಡು ಮೂರ್ ಮೂರ್ ಜಗ್ಗು ಮಲ್ಲಿಗೆ ಹೂವ.
ಹಾ ಹ್ಮ್ ನಾವು ಮಲ್ಲಿಗೆ ಹೂ ಕಟ್ಟ ಅಭ್ಯಾಸ ಇಲ್ಲ. ಬೇಕಾದ್ರೆ ಸೇವಂತಿಗೆ, ಸೂಜ್ ಮಲ್ಗೆ, ಮರ್ಲೆ. ಓ, ಇದೇನ್ ಫ್ಯಾಕ್ಟ್ರಿನೇ ಅದು?
ಅದು ನಮ್ಮೂರಲ್ಲಿ
ಏನೋ ಕಬ್ಣ ಏನೋ ಇದ್ ಮಾಡ್ತಾ, ಕಬ್ಣ ಏನೋ ಫ್ಯಾಕ್ಟ್ರಿ ಅನ್ಸತ್ತೆ ಇದು, ಕಾಯಿಸ್ತಾವ್ರೆ.
ಹಾ, ಬೆಂಕಿ
ಹ್ಮ್,
ಎಲ್ಲ ಹಿಂಗೆ ದೂರ ದೂರ ಇರೋದೇ ಕಣೆ ಅವೆಲ್ಲ.
ಅದೇನೆ. ಇಲ್ಲೂ ಐತೆ ನೋಡಿ ಇನ್ನೊಂದ್ ಫ್ಯಾಕ್ಟ್ರಿ. ಏನಿದೆ ಎಲ್ಲ ಫ್ಯಾಕ್ಟ್ರಿ ಇರೋ ಜಾಗ ಅನ್ಸುತ್ತೆ. ಏನೋ ಬೆಂಕಿ ಉರಿತೈತ್ ಮಾತ್ರ, ಅದೇನೋ ಕಾಯಿಸ್ ಕಾಯಿಸ್ ಉಯ್ತವ್ರೆ ಅಷ್ಟೇ, ಗೊತ್ತಿಲ್ಲ. ಇನ್ನು ಹೊಟ್ಟೆ ತುಂಬ ಊಟ ತಿಂದಿದ್ದಾಯಿತು, ಹೂವು ಕಟ್ಟಿದ್ದಾಯಿತು, ಎಲ್ಲ ಆಯಿತು. ಇನ್ನು ಎಲ್ಲರೂ ಮಲ್ಕೊಳ್ಳೋಣ ಅಂತ ಬಂದ್ವಿ. ಅಂದರೆ ನಮಗೆ ಈ ಸರಿ ಸ್ಲೀಪಿಂಗ್ ಕೋಚ್ ಈ ಸೈಡಿಂದ ಇರಲಿಲ್ಲ, ನಮಗಿದ್ದಿದ್ದು ಆರ್ ಎ ಸಿ ಸೀಟ್ಗಳು ಸಿಟ್ಟಿಂಗ್ ಇದ್ದಿದ್ದು ನಮಗೆ. ಅಂದರೆ ಎರಡು ಸೀಟು ಆಪೋಸಿಟ್ ಆಪೋಸಿಟ್ ಇರೋದು, ಅದನ್ನು ತೆಗೆದಾಕಿದ್ರೆ ಇಬ್ಬರು ಆರಾಮಾಗಿ ಮಲ್ಬೋದಾಗಿತ್ತು. ಅದಕ್ಕೋಸ್ಕರ ನಾವು ಏಳು ಸೀಟ್ನ ಬುಕ್ ಮಾಡಿದ್ದು. ಬಟ್ ಆದರೆ ಆರು ಜನ ನಾವು ಬಂದಿದ್ದು, ಸ್ವಲ್ಪ ಕ್ಯಾನ್ಸಲ್ ಅಂದರೆ ಮಿಸ್ ಆಗಿದ್ರು ಬರೋರು. ಸೊ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಮಲಗಿದ್ವಿ. ಕವಿತಾ ನಾನು ಒಂದು ಸೀಟು, ಸುವರ್ಣ ಮಧು ಒಂದು ಸೀಟು, ಸೌಮ್ಯ ರಂಜಿತಾ ಇವರು ಈ ಥರ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲರೂ ಕೂಡ ಮಲ್ಕೊಂಡ್ವಿ ನಾವು. ಅಂದರೆ ಮಲ್ಕೊಂಡಿದ್ದು ಅಂದರೆ ಸುಮ್ಮನೆ ಮಲ್ಕೊಂಡಿದ್ದು, ಮಾತಾಡಿದ್ದು. ಒಂದೇ ಕಡೆ ಸೀಟ್ ಸಿಕ್ಕಿದ್ರೆ ಅಷ್ಟು ಮಲಗ್ತಿರ್ಲಿಲ್ಲ ನಾವು, ವಟ ವಟ ಅಂತ ಇದ್ವಿ. ನಾನು ಕವಿತಾ ಮಲಗಿದ್ವಿ ಸ್ವಲ್ಪ ಹೊತ್ತು, ಜೋರಾಗಿ ಗಾಳಿ ಬಂದು ಮತ್ತೆ ಎದ್ದುವಿ. ಏನು ಅದನ್ನೇ ಬರ್ತಾ ಹಾಗೆ ಅಂತಿದ್ದೆ. ಮಲಗಿದ್ದೆದ್ದು ನೋಡಿ ಇಷ್ಟೊತ್ತರಲ್ಲೂ ಪಳ್ ಪಳ್ಳ ಅಂತ ಹೊಳಿತೈತೆ ಮುಖ ಅಂತ <laughs> ರೇಗಿಸ್ತಾ ಇದ್ದೆ. ಇನ್ನು ಟ್ರೈನ್ ಬರೋ ಹೊತ್ತಿಗೆ ಒಂದು ಗಂಟೆ ಆಗಿತ್ತು. ಇನ್ನು ಅಲ್ಲಿ ಬಂತಿದ್ದಂಗೆ ಹೊರಗಡೆ ಒಂದು ಗಂಟೆಲಿ ಯಾವ ರೇಂಜ್ಗೆ ಇರಬೇಕು ಬೆಂಗಳೂರು ನೋಡೋದಕ್ಕೆ.
ಜಾರಿದ್ದೆ ಎತ್ತಾಗೋದ ಇದು ಅಲ್ಲೇ ಆಟೋನೇ ಹತ್ಬಿಟ್ಟಿರ ಹಂಗವೇ.
ವೀಕೆಂಡ್ಸಲ್ಲಿ ಬಿಡಿ ಯಾವ ರೇಂಜ್ಗೆ ಇರುತ್ತೆ ವೀಕೆಂಡ್ಸ್, ಇದೇ ಥರ ಇರುತ್ತೆ.
ಸರಿ ಇಲ್ಲ, ಅಲ್ಲೇ ನಮ್ಮೂರು ಇಲ್ಲೇ ಎಲ್ಲೋ ಕೂತೆ ತಪ್ಪ ಅಂದ್ಬಿಡಿ.
ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಆಟೋಸ್ ಸಿಗುತ್ತೆ ನಮಗೆ. ಪ್ರೈವೇಟ್ ವೆಹಿಕಲ್ ಬೇಕಂತ ಅನ್ಸೋದೇ ಇಲ್ಲ. ಎಷ್ಟೊತ್ತಲ್ಲಿ ಹೋದ್ರೂ ನಮ್ಮದೇ ಆಟೋ ಅನ್ನೋ ಥರ ನಾವು ಹೋಗ್ಬೋದು. ಎಲ್ಲರೂ ಆ ರೀತಿಯೇ ಕರೀತಾರೆ, ಇನ್ವೈಟ್ ಮಾಡ್ತಾರೆ, ಬನ್ನಿ ಮೇಡಮ್ ಬನ್ನಿ ಅಂತ ಹೇಳ್ಬಿಟ್ಟು. ಹಾಗೆ ಆಟೋಸ್ಗೆ ಏನು ತೊಂದರೆನೇ ಇಲ್ಲ, ಆರಾಮ್ಸೆ ಸಿಗುತ್ತೆ. ಇನ್ನು ಹೋದ್ವಿ, ಹೋಗ್ತಿದ್ದಂಗೆ ರಾಯರು ಈ ಸರಿ ಸ್ವಲ್ಪ ಶಾಕೆ ಕೊಟ್ಟರು. ರಾಯರು ಕೊಟ್ಟರು, ಯಾ ರಾ ಆಂಜನೇಯ ಸ್ವಾಮಿಗಳು ಕೊಟ್ಟರೋ ಗೊತ್ತಿಲ್ಲ. ಇದು ಹನುಮಾನ್ ಜಯಂತಿ ಇತ್ತು, ಹನುಮಾನ್ ಜನ್ಮದಿನ ಇತ್ತು, ಹಾಗೆಯೇ ಸೋಮವಾರ ಅಂಬೇಡ್ಕರ್ ಜಯಂತಿ ಇತ್ತು, ಮತ್ತು ಸಂಡೇ ವೀಕೆಂಡ್ ಹಾಲಿಡೇ. ಇದು ಎಲ್ಲದರಿಂದ ರೂಮ್ ಪ್ರೈಸ್ಗಳು ಮಾತ್ರ ಗಂಟೆ ಗಂಟೆಗೂ ಜಾಸ್ತಿ ಮಾಡ್ತಾಯಿದ್ರು, ಹರಾಜು ಕೂಗ್ತಾಯಿದ್ರು ಅಂತ ಅನ್ಸ್ಬರ್ತಿತ್ತು. ಆ ಮೂರು ಆರು ಹತ್ತು ಈ ರೀತಿ ಪ್ರೈಸ್ಗಳಿದ್ವು. ಶಾಕ್ ಆಗೋಯ್ತು ನಮಗೇನೆ. ಈ ರೇಂಜ್ಗಿರೋ room three thousand eight hundred, four four thousand ನಾವು ಮಾಡಿಸ್ಕೊಂಡಿರೋದು ತ್ರೀ ತೌಸಂಡ್. ಯಾ ದಂಡು ದಾಳಿ ಸಮೇತ ದಂಡುಪಾಳ್ಯ ಗ್ಯಾಂಗ್ ಬಂದೈತಲ್ಲ ಅಂತಲ್ಲ.
ಎಲ್ಲಿ ಮಲ್ಕೊಳ್ಳೋದು ಅಂತ
ನೋಡಿನೇ ಅರ್ಧ ಟೈಮ್ ಆಯ್ತಾಯ್ತು.
ಈ ರೂಮ್ಗೆ ಹೊಟ್ಟೆ ಉರಿತೈತೆ, ತಿಂದಂಗಲ್ಲ ಉಂಡಂಗಲ್ಲ. ಮೂರು ಸಾವಿರದ ಎಂಟುನೂರು ರೂಪಾಯಿಲಿ ಇಡೀ ನಮ್ಮ ಟ್ರಿಪ್ಪೇ ಮುಗ್ದೋಗಿರೋದು. ಆ ರೇಂಜ್ಗೆ ರೂಮ್ ಕೊಟ್ಬಿಟ್ಟು ಇವತ್ತು ಬಂದಿರೋದು. ಹೊಟ್ಟೆ ಹೆಂಗ್ ಉರಿತೈತೆ ಗೊತ್ತಾ? ಏನ್ ಹಾಕಿದ್ರು
ಬಂದಿದ್ ನಿದ್ದೆನೂ ಹೊರ್ಟೋಯ್ತು.
ಕಣ್ಣೀರ್ ಕಣ್ಣೀರ್ ಬಟ್ಟೆ ಹಾಕೊಡು.
ತಣ್ಣಗಾಗಲ್ಲ, ಆ ರೇಂಜ್ ಉರಿತೈತೆ. ಆಗಲ್ಲ ಕಣೆ, ಏನ್ ಹಾಕಿದ್ರು ಆ ರೇಂಜ್ ಉರಿತೈತೆ.
ಅಲ್ಲ, ಬಂದಿದ್ ನಿದ್ದೆನೂ ವಾಪಸ್ ಹೊರ್ಟೋಯ್ತು.
ಅದು ಏನು ಅಷ್ಟು ಎಷ್ಟು ಗಂಟೆಗೆ ಬಂದಿದ್ದು ಅಲ್ದಿದ್ದೀವಿ ರೂಮ್ಗಳಿಗೆ ಸಾಕಾಗ್ಕೊಂಡು.
ಹಾ, ಸಿಕ್ಕಾಪಟ್ಟೆ ಅಲ್ದು ವಿಧಿ ಇಲ್ದೇನೆ ಲಾಸ್ಟ್ ಫೈನಲ್ ಅಂದ್ಬಿಟ್ಟು ಈ ರೂಮಿಗೆ ಬಂದು ಕೂತಿದೀವಿ. ಮುಂಚೆ ಒಂದ್ಸರಿ ತೋರಿಸಿದೆ ಎ ಸಿ ರೂಮ್ನ, ಏನ್ ಸಖತ್ತಾಗಿತ್ತು ಎ ಸಿ. ಇದು ನೋಡ್ಬಿಟ್ಟು ಕನ್ಫ್ಯೂಸ್ ಆಗ್ಬಿಡಿ, ಎ ಸಿ ಐತೆ ಅಷ್ಟೇ ಅಷ್ಟೇ, ಇನ್ನೇನು ಇಲ್ಲ.
ಎ ಸಿ ಐತೆ, ಆದ್ರೆ ಎ ಸಿ ಯೂಸ್ ಮಾಡ್ಕೊಳ್ಳೋ ತರ ಇಲ್ಲ.
ಸುಮ್ಮನೆ ಹಾಗೆ ನೋಡ್ಕೊಳಕ್ಕೆ ಶೋಗೆ ಶೋಗಿಟ್ಟಿರೋದು, ಅದು ಶೋ ಪೀಸ್ ಇದು.
ಬಂದಿದ್ ನಿದ್ದೆನೂ ಹೊರ್ಟೋಯ್ತು ರೂಮ್ ನೋಡಿ.
ರೂಮ್ ನೋಡಿ ಅಲ್ಲ ಕಣೆ, ರೂಮ್ ಕಾಸು ಕೊಟ್ಟು
ಏ ಅದು ಆರು ನೋಡ್ದ ಇನ್ನು ಅಸಹ್ಯವಾಗಿರ್ಲಿಲ್ವ ಅಲ್ಲಿ?
ನಾನು ಅದು ಒಳಕ್ಕೆ ಹೋಗ್ಲಿಲ್ಲ.
ಅವನ್ ಐದ್ ಸಾವಿರ ಹೇಳ್ದವನು, ತೀರಾ ಲಾಸ್ಟ್ ಅದು ಐದ್ ಸಾವಿರಕ್ಕೆ.
ಅವ್ವಾ, ನಂಗೆ ಭಯನ. ಅವ್ನು ಐದು ಸಾವಿರ ಮೂರು ಸಾವಿರ ಮತ್ತೆ ಅಲ್ಲ, ಅಟ್ಲೀಸ್ಟ್ ಅದ್ರ ತಕ್ಕನಾಗಾದ್ರೂ ಇತ್ತ ಅದು ಅಸಹ್ಯವಾಗಿತ್ತು ಅದು ರೂಮು.
ಅಂದ್ರೆ ಯಾವ ಡೇಸು ಅದು? ಗೌರ್ಮೆಂಟ್ ಹಾಲಿಡೇಸ್ ದಿನ ಬಂದ್ರೆ ಮಾತ್ರ ಸಿಕ್ಕಾಪಟ್ಟೆ.
ನಾ ಗೌರ್ಮೆಂಟ್ ಹಾಲಿಡೇ ಅಲ್ವಾ ಸೌಮ್ಯ, ಅದಕ್ಕೆ ಇಷ್ಟೊಂದು
ಇದು ಸೆಕೆಂಡ್ ಸ್ಯಾಟರ್ಡೇನೂ ಇರ್ಬೇಕು ಕಣೆ.
ಹಾ, ಸೆಕೆಂಡ್ ಸ್ಯಾಟರ್ಡೆ ನಿನ್ನೆ.
ನಿನ್ನೆ ಸಖತ್ ಸ್ಯಾಟರ್ಡೆ ಇದು ಇವತ್ತು, ಸಾರಿ
ಇವತ್ತೇ ಸೆಕೆಂಡ್ ಸ್ಯಾಟರ್ಡೆ ಅಂದ್ರೆ ನೆನ್ನೆ ಸೆಕೆಂಡ್ ಸ್ಯಾಟರ್ಡೆ, ಇದು ಸಂಡೇ ಆಲ್ರೆಡಿ ಆಗೋಗೈತೆ ಟೈಮು.
ಹ್ಮ್ ಅದ್ರಿಂದಾನೇ ಇಷ್ಟು.
ಇವಾಗ ಆಲೇ ಮೂರು ಗಂಟೆ.
ಯಾರೋ ಆ ದಿನ ಅಂತೂ ದಯವಿಟ್ಟು ಬರಬೇಡಿ ಅಷ್ಟೇ.
ಬರಬೇಡಿ, ಬಂದರೆ ದಂಡಿ ದಂಡಿ ಬ್ಯಾಗ್ ತುಂಬ ದುಡ್ಡು ತಗೊಬಂದು ರೂಮ್ ಮಾಡ್ಕೊಳ್ಳಿ ಅಷ್ಟೇ.
ಬನ್ನಿ ಅಷ್ಟೇ.
ಮಠದ ರೂಮ್ಗಳು ಮಾತ್ರ ಯಾರಿಗೂ ಕೊಡ್ತಾ ಇಲ್ಲ, ಎಲ್ರಿಗೂ ನಾಳೆ ಬೆಳಗ್ಗೆ ತಗೊಳ್ಳಿ ಅಂತವ್ರು.
ಆನ್ಲೈನಲ್ಲೂ ಸಿಕ್ಕಲ್ಲ ಅದು.
ನಾಳೆ ಬೆಳಗ್ಗೆ ಎಲ್ಲ ನಾವು ಮನೆಗೆ ಹೋಗೋ ಟೈಮ್ಗೆ ತಗೊಂಡು ಅಲ್ಲ ಏನು ಮಾಡೋಕ್ಕೆ ಕೆಲಸ ಇಲ್ಲ ನಮಗೆ. ಸೊ ಹಾಗಾಗಿ ಯಾರಾದರೂ ಬರೋರಿದ್ರೆ ಅದೇನೋ ಗೌರ್ಮೆಂಟ್ ಹಾಲಿಡೇಸಲ್ಲಿ ಬರಬೇಡಿ. ಇನ್ನು ನೋಡುವ, ಬೆಳಗ್ಗೆಗೆ ಎದ್ದು ರೆಡಿಯಾಗಿ ಹೋಗುವ, ಏನಾಗುತ್ತೆ ಗೊತ್ತಿಲ್ಲ ನೆಕ್ಸ್ಟು.
ಮಲ್ಕೊಳ್ಳಿ.
ಆದರೆ ಸಿಕ್ಕಾಪಟ್ಟೆ ಹೊಟ್ಟೆ ಉರಿತೈತೆ, ನೋಡೋಣ. ಹೊಟ್ಟೆ ಉರಿ ಮಾತ್ರ ಕಮ್ಮಿ ಆಯ್ತಾ ಇಲ್ಲ ನನಗೆ.
ಅದು ಅಲ್ಲದೆ ಫೋನ್ ಡಿಸ್ಪ್ಲೇ.
ಫೋನ್ ಬೇರೆ
ಡಿಸ್ಪ್ಲೇ ಬೇರೆ ಹೊಡ್ಕೊಂಡೆ, ಡಿಸ್ಪ್ಲೇನೇ ವರ್ಕ್ ಆಯ್ತಲ್ಲ. ಸಂತು ನೀನು ಮಂತ್ರಾಲಯಕ್ಕೆ ಹೋಗ.
ಸುಮ್ಮನೆ ನಂದು ಥರ್ಡ್ ಸೆಕೆಂಡ್ ಫ್ಲೋರ್ ಇಂದ ಬಿದ್ದು ನಂದೇನಾಗಿಲ್ಲ ಅಷ್ಟು
ಆನ್ ಆಯ್ತಾ?
ಇದೇನು ನಂದು ಎಷ್ಟೊಂದು ಸರಿ ಹೆಂಗೆಲ್ಲ ಬಿದ್ದಾಗ ಏನೂ ಆಗಿಲ್ಲ, ಈಗ ಸಿಂಪಲಾಗಿ ಬಿತ್ತು ಹೋಗ್ಬಿಟ್ಟೈತೆ.
ಚೆನ್ನಾಗಿ. ಅಲ್ಲ, ನಂದು ಸ್ವಿಚ್ ಆಫ್ ಕೂಡ ಆಗಿಲ್ಲ ಕೇಳು, ಹಂಗೆ ಚೆನ್ನಾಗೇ ಕೂತಿದ್ದದು ನನ್ನ ಫೋನ್.
ಈಗಲೂ ಸ್ವಿಚ್ ಆಫ್ ಆಗಿಲ್ಲ, ಅದು ಟೀನ್ ಟೀನ್ ಅಂತೈತೆ, ಫೋನ್ ಬಂದಿದ್ದೆಲ್ಲ ಗೊತ್ತೈತೆ.
ಬಂದಿದ್ಯಾ ಫೋನು?
ಇದೇನೋ ನನ್ನ ಫೋನೇನೆ.
ಎರಡೆರಡು ಮೆಣಸು.
ಇವಳು ಒಳ್ಳೆ ರೆಸ್ಟ್ ಮಾಡೋದು. ಓಕೆ, ಇನ್ನು ಈ ವಿಡಿಯೋನು ಕೂಡ ಎಂಡ್ ಮಾಡ್ತೀನಿ. ನಾಳಿನ ವಿಡಿಯೋದಲ್ಲಿ ಮಲಗಲ್ಲ, ಮಾತಾಡ್ಕೊಳ್ಳೋಣ, ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮಾಡ್ತೀವಿ.
ಮಲಗಲ್ಲ ಮಾತ್ರ, ಮಲಗಲ್ಲ. ಕಣ್ಬಿಡಕ್ಕಾಗಲ್ಲ ಸುಮ್ಮನೆ ಸುಮ್ಮನೆ ಸೊಂಟ ಒಂಚೂರು ಕ್ಲೀನ್ ಮಾಡಿ.
ಓಕೆ, ಇನ್ನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
ಬೆಳಗ್ಗೆ ಸಿಗೋಣ ಮಂತ್ರಾಲಯ ದೇವಸ್ಥಾನದಲ್ಲಿ.
ಇಲ್ಲಿ ಮೇಡಮ್ ಅವರು ಇಲ್ಲಿ ಒಬ್ರು ಕೂತಿದ್ದಾರೆ, ಅವಳಂತೂ ಫುಲ್ ಸುಸ್ತೆದ್ದೋಗ್ಬಿಟ್ಟು ಅವಳತ್ತ
ಬಿಸಿ ಬಿಸಿ ನೀರು ಬರ್ತಿದೆ.
ಬರ್ತಾ ಇದೆಯಾ?
ಬರ್ತಾ ಇದೆಯಾ? ಅವಾಗ ಬರ್ತಾ ಇರ್ಲಿಲ್ವಾ?
ನಾವು ಆನೆ ಮಾಡಿಲ್ಲ,
ಹಂಗೆ
ಬಿಸಿನೀರ್ ಬಂದ್ರೆ ಆನ್ ಮಾಡ್ಬಿಡಿ.
ವಾಶ್ರೂಮ್ಗೆ ಹೋಗಿದ್ದು. ಏ ಮಾಡ್ಕೊಂಡೆ ಬಿಡೋಣ ಅಂತ ಸುಮ್ಮನೆ.
ಬಿಸಿನೀರಾ ಬರ್ತಾ ಇರೋದು? ಅಲ್ಲಿ ಬೋರ್ಡ್ ಐದು ಗಂಟೆಯಿಂದ ಒಂಬತ್ತು ಗಂಟೆ ಗಂಟೆ ಹಾಕೋನೆ, ಈಗಲೇ ಬರ್ತಾಯ್ತಾ?
ನೀವ್ ಹೇಳಿ ಅವಾಗ ಆನ್ ಮಾಡ್ತೀನಿ ಅಂದ ಅವನು.
ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
ತುಂಬಾ ಬಿಸಿನೇ ಬರ್ತಾ ಇದೆಯಾ?